ಸೊಪ್ಪು, ಒಂದು ಪಾಲಕ, ಒಂದು ಸಬ್ಬಸಿಗೆ. ಸೊಪ್ಪಿನ ಸಾಂಬಾರಿಗೆ ಮೂರು ಕಟ್ಟು ಸೊಪ್ಪು, ಅರಿವೆ ಸೊಪ್ಪು, ಪಾಲಕ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮೂರು ಕಟ್ಟು ತಗೊಂಡಿದ್ದೀನಿ. ಮೊಳಕೆ ಕಟ್ಟಿದ ಕಾಳು ಸ್ವಲ್ಪ, ಹೆಸ್ರು ಕಾಳು, ತೊಗರಿಬೇಳೆ, ಅವರೆಬೇಳೆ ಇಷ್ಟು. ಇದು ಖಾರಕ್ಕೆ ತೆಂಗಿನಕಾಯಿ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ರುಬ್ಕೊಳ್ಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಸೊಪ್ಪು ಎಲ್ಲ ಬೇಯಕ್ಕೆ ಹಾಕ್ಕೊಳ್ಬೇಕು. ಇವಾಗ ಹಾಕೊಳ್ತಿದ್ದೀನಿ ಟೊಮೊಟೊ, ಈರು ಒಂದು ಈರುಳ್ಳಿ, ಎರಡು ಟೊಮೊಟೊ, ಬೆಳ್ಳುಳ್ಳಿ ಬೇಯ್ಸಕ್ಕೆ ಹಾಕೊಳ್ತಿರೋದು. ಇದು ಮೂರು ಕಟ್ಟು ಸೊಪ್ಪು ಬೇಯ್ಸಕ್ಕೆ ಹಾಕ್ತಾಯಿದ್ದೀನಿ. ಮೊಳಕೆ ಕಟ್ಟಿದ್ದು ಕಡಲೆಕಾಳು, ಹುಳ್ಳಿಕಾಳು, ಅವರೆಬೇಳೆ, ತೊಗರಿಬೇಳೆ, ಹೆಸ್ರು ಕಾಳು ಇವು ಮೂರೂ ಬೇಯಕ್ಕೆ ಹಾಕ್ತಾಯಿದ್ದೀನಿ ಮೂರು ಸೊಪ್ಪಿನ ಸಾಂಬಾರಿಗೆ. ಇವಾಗ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮುಚ್ಚಿ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಹೊಡೆಸ್ಕೋಬೇಕು. ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಬೇಯಿಸಿಟ್ಕೊಂಡಿರೋದು ಸ್ವಲ್ಪ ಈ ಥರ ಮಸ್ಕೋಬೇಕು ಸೊಪ್ಪನ್ನ. ಚೆನ್ನಾಗಿ ಸ್ವಲ್ಪ ದಪ್ಪ ದಪ್ಪ ಸಿಗಬಾರ್ದು. ಎಲ್ಲ ಈ ಥರ ಮಸ್ಕೊಂಡು ಗ್ಯಾ ಗ್ಯಾಸ್ ಆನ್ ಮಾಡ್ಕೊಂಡು ಸ್ವಲ್ಪ
ಹೇಳು.
ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಯಿತು. ಸಾಸಿವೆ, ಜೀರಿಗೆ, ಈರುಳ್ಳಿ, ಒಂದು ಅರ್ಧ ಈರುಳ್ಳಿ, ಕರಿಬೇವು, ಜಜ್ಜಿರ ಬೆಳ್ಳುಳ್ಳಿ ಒಗ್ಗರಣೆಗೆ ಉಳ್ಸೊಪ್ಪಿನ ಸಾಂಬಾರು, ಕರಿಬೇವು, ಖಾರ, ಕಾಯಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಅಡುಗೆ ಅರಶಿನ, ಖಾರದ ಸ್ವಲ್ಪ ನೀರು, ಸ್ವಲ್ಪ ಇಂಗು ಒಗ್ಗರಣೆಗೆ. ಎಲ್ಲ ಮಸ್ತ್ ಇಟ್ಕೊಂಡಿರೋದು ಸೊಪ್ಪು ಇವಾಗ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವು ಸಾಂಬಾರು ಮಾಡ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಇಷ್ಟು ಗಟ್ಟಿ ಸಾಕು. ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ, ಬಾಯಿ ಮುಚ್ಚುತ್ತೆ. ಇವಾಗ ಕುದ್ದಿದೆಯೇನು ನೋಡೋಣ, ತೆಗಿತೀನಿ ಪ್ಲೇಟು. ಚೆನ್ನಾಗಿ ಕುದೀತಾ ಇದೆ. ಲಾಸ್ಟಿಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ. ನೋಡಿ, ಉಳ್ಸೊಪ್ಪಿನ ಸಾರು ಎಷ್ಟು ಚೆನ್ನಾಗಿದೆ. ಮೊಳಕೆ ಕಟ್ಟಿದ್ದೆಲ್ಲ ಕಾಳು ಹಾಕಿದರೆ ತುಂಬ ತುಂಬ ಚೆನ್ನಾಗಿರ್ತೈತೆ. ರೆಡಿಯಾಗಿದೆ ಸಾಂಬಾರು. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.